ಕೋಮು ಕಿಚ್ಚಿಗೆ ಧಗಧಗಿಸಿದ ನಾಗಮಂಗಲ ಶಾಂತ. 52 ಮಂದಿಗೆ ಖಾಕಿ ಡ್ರಿಲ್, ಓರ್ವ ಇನ್ಸ್ಪೆಕ್ಟರ್ ತಲೆದಂಡ. ಕುಮಾರಸ್ವಾಮಿ ಮುಂದೆ ಕಣ್ಣೀರಿಟ್ಟ ಜನ. ಕಂಬಿ ಹಿಂದೆ ಸೇರಿದ್ರು ಕರಗದ ಕರಿಯನ ಕೊಬ್ಬು. ನಿನ್ನೆ ಬೆರಳು ಇವತ್ತು ಟಿವಿ ಬೇಕು ಎಂದು ಸುಬ್ಬನ ಕಿರಿಕ್. ಸೆಪ್ಟೆಂಬರ್ 17ರವರೆಗೆ ಜೈಲೂಟವೇ ಫಿಕ್ಸ್. ಬಿಜೆಪಿ ನಾಯಕರಿಗೆ Congress shock. 21 case short list ready, ಶೀಘ್ರವೇ 2 ಕೇಸ್ ತನಿಖೆ. ಕೇಸರಿ ತಂಡಕ್ಕೆ ಬಿಸಿ ಮುಟ್ಟಿಸಲು ಕೈ ಸಜ್ಜು. ಬೈಕಲ್ಲಿ ಬ್ಯಾಗ್, ಅದರ ಮೇಲೆ ತರಕಾರಿ ಇಟ್ಟಿದ ಉಗ್ರರು. ಬಿಜೆಪಿ ಕಚೇರಿ ಉಡಾಯಿಸುವ ಪ್ಲಾನ್ ಫ್ಲಾಪ್. ಎನ್ಐಎ ಚಾರ್ಜ್ ಶೀಟಲ್ಲಿ ಉಗ್ರ ಮಸಲತ್ತು ರಿವೀಲ್. 6 ತಿಂಗಳ ಬಳಿಕ ಜೈಲಿನಿಂದ ಕೇಜ್ರಿ ರಿಲೀಸ್. ಕಚೇರಿಗೆ ನೋ ಎಂಟ್ರಿ, ಕಡತಕ್ಕೆ ಸಹಿ ಹಾಕದಂತೆ ಷರತ್ತು. ದೇವರು ನನ್ನ ಕೈ ಬಿಡಲಿಲ್ಲ ಎಂದು ಕೌಂಟರ್.